ಹಾಯ್ ಹಲೋ, ನೋಡಿ ನಾನಿವತ್ತು ದೇವ್ರ ಸಾಮಾನು ತೊಳೆಯೋದು ಹೇಗಂತ ನೋಡೋಣ ಬನ್ನಿ ಬೇಗ. ನಿಮಗೂ ಯೂಸ್ಫುಲ್ ಆಗುತ್ತೆ. ಹಬ್ಬ ಬೇರೆ ಹತ್ರ ಬಂತು, ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ನಾನು ದೇವ್ರ ಸಾಮಾನು ತೊಳೆಯೋದು ಹೇಗಂತ ತೋರಿಸ್ತಾ ಇದ್ದೀನಿ. ಬನ್ನಿ ಒಂದ್ಸರಿ ನೋಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಈ ಟಿಪ್ಪು. ಮೊದಲಿಗೆ ಸೋಪ್ ಹಾಕಿ ಈ ಥರ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಜಿಡ್ಡು, ಎಣ್ಣೆ ಜಿಡ್ಡು ಏನಾದರೂ ಇದ್ದರೆ. ಇದಕ್ಕೆ ದೇವ್ರ ಸಾಮಾನು ತೊಳೆಯೋಕೆ ಸಪ್ರೇಟ್ ನಾರು ಇಟ್ಕೊಂಡಿದ್ದೀನಿ ನಾನು. ಈ ಜಿಡ್ಡೆಲ್ಲ ಹಾಗೆ ಇರ್ತೈತೆ ನೋಡಿ. ನಾನು ವಾಶ್ ಮಾಡಿದ್ದಾದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ನೋಡ್ತೀನಿ. 1 ಮಂತ್ ಇಡೀ ಏನೂ ಆಗಲ್ಲ, ತುಂಬ ಚೆನ್ನಾಗಿರ್ತೈತೆ. ಈ ಯೂಸ್ಫುಲ್ ಟಿಪ್ಸು ನಿಮಗೂ ಯೂಸ್ ಆಗುತ್ತೆ.
ನೋಡಿ, ಇದರಲ್ಲಿ ಜಿಡ್ಡು ಅದೇ ಥರ ಇದೆ ಇವೆಲ್ಲ ಫುಲ್ಲು. ನಾನು ಹುಣ್ಸೆಹಣ್ಣು ಮತ್ತು ಮಣ್ಣು, ಇಟ್ಟಿಗೆ ಮಣ್ಣಲ್ಲಿ ಕ್ಲೀನ್ ಮಾಡ್ತೀನಿ. ಆಮೇಲೆ ನೋಡ್ಕೊರಿ ಚೇಂಜಸ್ ಯಾವ ಥರ ಇರ್ತೈತೆ ಅಂತ. ಇವಾಗ ಈ ಥರದ್ರೆಲ್ಲ ಯೂಸ್ ಮಾಡಲ್ಲ, ಬರೀ ನಮ್ಮ ಕಾಲದಿಂದ ನಾನು ಇದೇ ಯೂಸ್ ಮಾಡ್ತಾಯಿರೋದು, ರಂಗೋಲಿ ಪುಡಿ ಮತ್ತು ಮಣ್ಣು, ಇಟ್ಟಿಗೆ ಮಣ್ಣು. ಇವಾಗೆಲ್ಲ ಪೀತಾಂಬ್ರೆ ಮತ್ತು ಸಿಲ್ವರ್ ಡಿಪ್ಪು ಅವೆಲ್ಲ ತಗೊಂಡು ಯೂಸ್ ಮಾಡ್ತೀರಾ. ನಾವು ಅದೆಲ್ಲ ದುಡ್ಡು ಕೊಟ್ಟು ಖರ್ಚು ಮಾಡ್ಕೊಂಡು ಅಷ್ಟು ಬೇಡ. ಕೈ ಗಟ್ಟಿ ಇದೆ, ಟೈಮು ಇದೆ, ಹಂಗಾಗಿ ನಾನು ಮನೆಯಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡ್ಬೋದು ನೀವು, ಈ ಹುಣ್ಸೆಹಣ್ಣು, ಹಳೆ ಹುಣ್ಸೆಹಣ್ಣು ಮತ್ತು ಮಣ್ಣು ಅಷ್ಟೇ ನಾನು ಹಾಕ್ತಾಯಿರೋದು, ಇನ್ನೇನು ಯೂಸ್ ಮಾಡ್ತಾಯಿಲ್ಲ. ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ.
ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ, ಪಳ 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 ಅಂತ ಹೊಳಿತಾ ಇದೆ ನೋಡಿ. ನೋಡ್ಬೋದು ಇಷ್ಟು ಚೆನ್ನಾಗಿ ಮಾಡ್ಬೋದು. ಮಣ್ಣು ಮತ್ತು ಹುಣ್ಸೆಹಣ್ಣಿಂದ ಅಂದರೆ ತಪ್ಪಾಗಲ್ಲ. ಸೂಪರ್. ಆಗಿನ ಕಾಲದಲ್ಲಿ ಇದೇ ಥರನೇ ವಾಶ್ ಮಾಡ್ತಾಯಿದ್ದಿತ್ತು. ನಮ್ಮ ಮನೇಲಿ ಅದೇ ಥರ ಪದ್ಧತಿನೇ ಇದೆ ನೋಡಿ. ಇವಾಗ ನಾನು ಇದು ಫಿಲ್ಟರ್ ನೀರು, ಫಿಲ್ಟರ್ ನೀರು ಬೇರೆ ಏನೂ ಇಲ್ಲ, ಫಿಲ್ಟರ್ ನೀರು. ಫಿಲ್ಟರ್ ನೀರಲ್ಲಿ ಈ ಥರ ಡಿಪ್ ಮಾಡಿಬಿಟ್ಟು, ಫಿಲ್ಟರ್ ನೀರಲ್ಲಿ ಜಾಸ್ತಿ ಬೇಡ, ಇಷ್ಟೇ ಸಾಕು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಪಳ ಪಳ ಅಂತ. ಅದಾದಮೇಲೆ ಒಂದು ಬಿಳಿ ಬಟ್ಟೆ ತಗೊಂಡಿದ್ದೀನಿ. ಈ ಬಟ್ಟೆಯಲ್ಲಿ ಈ ಥರ ಮಾಡಿ ಇಟ್ಟಿರ್ತೀನಿ ನೋಡಿ. ಬಿಳಿ ಕಾಟನ್ ಬಟ್ಟೆಯಲ್ಲಿ ಇರಿ ಒಂದು ಸೆಕೆಂಡ್ ರೊಟೇಟ್ ಮಾಡ್ತೀನಿ. ಬಿಳಿ ಬಟ್ಟೆಯಲ್ಲಿ ಈ ಥರ ವಾಶ್ ಮಾಡಿದ್ದಾದಮೇಲೆ ಈ ಥರ ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಪಳ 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 ಅಂತ. ಇದೇ ಟಿಪ್ ಯೂಸ್ ಮಾಡ್ಕೊಂಡು ನೀವು ದೇವ್ರ ಸಾಮಾನು ತೊಳೀರಿ, ತುಂಬ ಯೂಸ್ಫುಲ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಲೈಟ್ ಬೆಳಕು ಅದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವೊಂದು ಕಮೆಂಟ್ ಮಾಡಿ, ನೀವು ಕೂಡ ಈ ಥರ ಮಾಡಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪಾತ್ರೆ ತೊಳಿತಾದ್ಮೇಲೆ ಒಂದು ಸರಿ ತೋರಿಸ್ತೀನಿ ನೋಡಿ. ನೋಡಿ ಆಲ್ರೆಡಿ ಇದರಲ್ಲಿ ಜಿಡ್ಕಲೆ ಇದೆ. ಇವಾಗ ನಾನು ಅದನ್ನು ರಿಮೂವ್ ಮಾಡ್ತೀನಿ, ಇದು ಲೈವಲ್ಲೇ ರಿಮೂವ್ ಮಾಡ್ತೀನಿ ನೋಡಿ. ನೋಡಿ ವಾಶ್ ಮಾಡ್ತಾ ಇದ್ದೀನಿ ಇವಾಗ.
ಕಾಣಿಸುತ್ತಾ ಏನಾದರೂ ಐತಾ ಇದರಲ್ಲಿ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಈ ಥರ ಹುಣಸೆಹಣ್ಣು ಮತ್ತು ಮಣ್ಣು ಅಷ್ಟೇ ಯೂಸ್ ಮಾಡಿ. ಜಿಡ್ಡೋಗಕ್ಕೆ ಮಾತ್ರ ಸೋಪು ಇಲ್ಲ ಸೋಪ್ ಪೌಡರು, ವಿಮ್ ಆಯಿಲ್ ಜಲ್ಲಿದ್ರೂ ಪರವಾಗಿಲ್ಲ. ಈ ಥರ ಮಾಡಿ. ನಾನು ಹೇಳದ್ನಲ್ಲ ಇವಾಗ ಈ ಥರ ಇದರಲ್ಲಿ ಡಿಪ್ ಮಾಡಿ ಅಂತ. ಫಿಲ್ಟರ್ ನೀರಲ್ಲಿ ಒಂದ್ಸರಿ ಡಿಪ್ ಮಾಡಿ ಆಮೇಲೆ ವೈಟ್ ಬಟ್ಟೆಯಲ್ಲಿ ಉಜ್ಕೊಳ್ಳಿ, ಯಾಕಂದರೆ ಅದು ನೀಟಾಗಿರ್ತೈತೆ. ಇಲ್ಲಾಂದರೆ ತೆಮ ತೆಮ ಅದು ಸ್ವಲ್ಪ ಇದಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವೆಲ್ಲ. ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ.